ನಿಲ್ಸಿ.
ಅತ್ತೆ,
ಏನೇ ಮಿಟಿಕ್ಲಾಡಿ, ನೀನ್ ಇಟ್ಕೊಂಡಿದ್ದವನ ನನ್ ಮಗಳ ಕುತ್ತಿಗೆಗೆ ಗಂಟೆ ಹಾಕ್ಬೇಕು ಅಂತ ಮಾಡ್ಕೊಂಡಿದ್ಯಾ? ನಾನ್ ಬದುಕಿರೋವರ್ಗೂ ಈ ಮದ್ವೆ ಆಗೋಗ್ ಬಿಡಲ್ಲ.
ಅತ್ತೆ, ಅತ್ತೆ, ನನ್ನನ್ನೇನ್ ಬೇಕಾದ್ರೂ ಅನ್ನಿ, ನನ್ ಪ್ರಾಣ ಬೇಕಾದ್ರೂ ತೆಗೀರಿ, ಅದನ್ನೆಲ್ಲ ಮನೇಲಿ ಇಟ್ಕೊಳ್ಳಿ. ಈ ಮದ್ವೆ ಕಾರ್ಯ ಮುಗಿಲಿ ದಯವಿಟ್ಟು.
ಏನೇ ಮನೇಲಿ ಇಟ್ಕೊಳ್ಳೋದು? ನೀನ್ ಮದ್ವೆ ಆಗ್ ಬಂದ್ ಕೂಡ್ಲೆ ನನ್ ಮಗನ್ ತಿನ್ಕೊಂಡೆ, ನೀನ್ ಮಾಯದ ಮಾತಾಡಿ ನಮ್ ಮನೆಯವ್ರನ್ನೆಲ್ಲ ನಿನ್ ಬುಟ್ಟಿಗೆ ಹಾಕೊಂಡೆ. ಈಗ ನನ್ ಮಗಳ ಬಾಳ್ನ ಹಾಳ್ ಮಾಡ್ಬೇಕು ಅಂತಿದ್ಯಾ? ನಂದಿನಿ, ಹೇಳೆ ಮೇಲೆ.
ಅತ್ತೆ, ಅತ್ತೆ, ಅಮ್ಮ,
ಬಿಡ ಅವಳನ್ನ. ಕತ್ತೆ, ನೀ ಸುಮ್ಮನೆ ಮನೇನು.
ಮಾವಯ್ಯ.
ಏಯ್, ಎಳೆ ಮೇಲೆ ಎಳೆ ನೋಡೆ. ಶುಭ ನಡೀತಿರೋ ಜಾಗದಲ್ಲಿ ಅಶುಭ ನಡಿಬಾರ್ದು ಅಂತ ನಾನು ಸುಮ್ಮನಿದ್ದೀನಿ. ಇಲ್ಲದೆ ಹೋಗಿದ್ರೆ ಇಲ್ಲೇ ನೀನು ಏನೇನು ಬಗೆದು ಬಿಡ್ತಿದ್ದೆ. ಹಾ,
ಏನತ್ತಮ್ಮ, ಈ ಸಂಸಾರಕ್ಕೋಸ್ಕರ ಸುಶೀಲ ಎಂತೆಂತ ತ್ಯಾಗ ಮಾಡಿದಾಳೆ ಅಂತ ಗೊತ್ತಿದ್ರು ಮೂರ್ಖತನದಿಂದ ವರ್ತಿಸ್ತಿದ್ರಲ್ಲ, ನಾಚಿಕೆ ಆಗಲ್ಲ ನಿಮ್ಗೆ?
ಮುಚ್ಚ ಬಾಯ್ನ. ಇಷ್ಟು ದಿನ ನನ್ ಮಗಳ ಸೆರಗಿಟ್ಕೊಂಡು ಬಿಟ್ಟಿ ಕುಳ್ ತಿನ್ಕೊಂಡ್ ಬಿದ್ದಿದ್ ನೀನು ನನಗೆ ಉಪದೇಶ ಮಾಡ್ತೀಯೇನೋ?
ಅಮ್ಮ, ನನ್ನ ಗಂಡನ ಬಗ್ಗೆ ಇನ್ನೊಂದು ಮಾತಾಡಿದ್ರೆ ನಾನ್ ರಣಚಂಡಿ ಆಗ್ಬೇಕಾಗತ್ತೆ.
ಆಗ್ತೀಯ ಕಣೆ. ಇಷ್ಟು ದಿನ ನಿಮ್ಮಿಬ್ಬರನ್ನ ಸಾಕ್ತೆ ನೋಡು, ನೀನೀಗ ರಣಚಂಡಿ ಆಗ್ಬೇಕಾದ್ದೆ.
ಅಯ್ಯೋ, ಅವಳ ಹತ್ರ ಏನು ಮಾತು? ನಡಿಯಮ್ಮ ನಡಿಯಮ್ಮ ನಡಿ, ಕೂತ್ಕೊಳ್ಳಿ. ಮೊದಲು ಶುಭ ಕಾರ್ಯ ಮುಗಿಸೋಣ. ನಡಿ, ಕೂತ್ಕಪ್ಪ.
ಅಯ್ಯೋ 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 ಅಯ್ಯೋ, ನಡೀತಾ ಇರೋ ಅನ್ಯಾಯನೆಲ್ಲ ನೀವೆಲ್ಲ ನೋಡ್ತಾ ಸುಮ್ನೆ ನಿಂತಿದ್ದೀರಲ್ಲ. ಇವರೆಲ್ಲ ಸೇರ್ಕೊಂಡು ನನ್ ಮಗಳ ಬಾಳ್ನ ಹಾಳ್ ಮಾಡ್ತಿದ್ದಾರೆ. ದಯವಿಟ್ಟು ಈ ಮದ್ವೆ ನಿಲ್ಸಿ, ಯಾರಾದ್ರೂ ಸಹಾಯ ಮಾಡಿ. ಸತ್ಯ, ನನ್ ಕಂದ, ನನ್ ಕೂಗ್ ಕೇಳಿಸ್ತೇನೋ? ಹೆತ್ತ ತಾಯಿಗ್ ಸಹಾಯ ಮಾಡ್ಬೇಕು ಅಂತ ಬಂದ್ಯಾ? ಬಾರೋ, ನೋಡು ನೋಡೋ, ಇಲ್ಲಿ ನಡೀತಾ ಇರೋ ಅನ್ಯಾಯನ. ಈ ಬಿಗಿನಾಸಿ ತಾನ್ ತಿಂದ್ ಬಿಸಾಕಿರೋ ಎಂಜಲನ್ನ ನಿನ್ ತಂಗಿ ಕುತ್ತಿಗೆ ಕಟ್ಬೇಕು ಅಂತ ಮಾಡ್ತಿದ್ದಾಳೆ ಈ ಬೇವರ್ಸಿ. ನೋಡು.
ಆ ದೇವತೆ ಮೇಲೆ ಇನ್ನೊಂದು ಮಾತಾಡಿದ್ರೆ ಎತ್ತು ತಾಯಿ ಅನ್ನೋದು ನೋಡದೆ ನಿನ್ ಕತ್ ಕತ್ತರಿಸಿ ನಾನು ಪುನಃ ಜೈಲ್ಗೆ ಹೋಗ್ಬೇಕಾಗುತ್ತೆ.
ಸತ್ಯ,
ಹ, ನಿನ್ನ ಮಗ ಸತ್ಯ ಯಾವತ್ತೂ ಸತ್ತೋದ. ಪುನರ್ಜನ್ಮ ಪಡೆದಿರೋ ಈ ಸತ್ಯ ಈ ಅತ್ತಿಗೆ ಮೈದುನ ಮಾತ್ರ ಅಲ್ಲ, ಮಗನ್ಕಿಂತ ಹೆಚ್ಚು. ನನ್ನನ್ನು ಬದಲಾಯಿಸಿದ್ದು ಈ ದೇವತೆ. ಅಡ್ಡದಾರಿ ಹಿಡಿದಿದ್ದು ನನ್ನನ್ನ ಜೈಲಿನಿಂದ ಬಿಡಿಸಿ ಬುದ್ಧಿವಾದ ಹೇಳಿ ಮನುಷ್ಯನಾಗಿ ಮಾಡಿದ್ದ ಈ ದೇವತೆ ಅಮ್ಮ. ಅವ್ರು ಮಾಡಿದ ಉಪಕಾರಕ್ಕೆ ಪ್ರತಿಯುಪಕಾರವಾಗಿ ನನ್ನ ಮೈ ಚರ್ಮ ಸುರಿದು ಚಪ್ಪಲಿ ಮಾಡ್ಕೊಟ್ರು ಸಾಲದು.
ನೋಡಿ, ನೀವು ಇವ್ರ ಮೇಲೆ ಇಲ್ಲ ಸಲ್ಲದ ಆರೋಪನ ಹೊರಿಸ್ತಾ ಇರೋದು ಸರಿಯಲ್ಲ. ನನಗೂ ಸುಶೀಲನ್ಗೂ ಯಾವ ರೀತಿ ಸಂಬಂಧನೂ ಇಲ್ಲ. ಆಕೆ ನನ್ನ ಸ್ನೇಹಿತೆ, ಒಡ ಹುಟ್ಟಿದ ಸಹೋದರಿ ಇದ್ದ ಹಾಗೆ. ನನ್ನಂತ ಹತ್ತು ಜನರನ್ನ ತಿದ್ದಿ ಬುದ್ಧಿ ಹೇಳುವಂತ ಮಹಾ ಮೇಧಾವಿ ಆಕೆ. ಎಲ್ರೂ ತಮ್ಮ ಸ್ವಾರ್ಥಕ್ಕಾಗಿ ಇನ್ನೊಬ್ಬರ ಸುಖ ಸಂತೋಷನ ಹಾಳು ಮಾಡ್ತಾರೆ. ಆದ್ರೆ ನಿಮ್ಮ ಸೊಸೆ ನಿಮ್ಮೆಲ್ಲರಿಗೋಸ್ಕರ ತನ್ನ ಸುಖ ಸಂತೋಷನ ತ್ಯಾಗ ಮಾಡಿ ನಿಮ್ ಮಗಳ ಭವಿಷ್ಯನ ರೂಪಿಸಿದ್ದಾರೆ. ನಾನ್ ನಿಮ್ ಮಗಳನ್ ಮೆಚ್ಚಿ ಈ ಮದ್ವೆಗೆ ಒಪ್ಕೊಂಡಿಲ್ಲ ಗೊತ್ತಾ? ನನ್ನ ನಾದ್ನಿನ್ ಕೈ ಹಿಡಿದು ಆಕೆಗೊಂದ್ ಬಾಳ್ ಕೊಡಿ ಅಂತ ಈಕೆ ನನ್ನನ್ನು ಕೇಳ್ಕೊಂಡ್ರು. ಆಕೆ ಮಾತಿಗೆ ಬೆಲೆ ಕೊಟ್ಟು ನಾನ್ ಈ ಮದ್ವೆಗೆ ಒಪ್ಕೊಂಡೆ. ಇಷ್ಟಾದ್ರೂ ನಿಮ್ಮ ಹಠನೇ ಸಾಧಿಸಿ ಈ ಮದ್ವೆ ನಿಲ್ಲಿಸ್ಬೇಕು ಅನ್ನೋದಾದ್ರೆ ನಿಮ್ ಮಗಳನ್ ಕರ್ಕೊಂಡೋಗ್ರಿ. ನನಗೆ ಹೆಣ್ಣು ಕೊಡೋರು ಸಾವಿರಾರು ಜನ ಕ್ಯೂ ಕ್ಯೂನಲ್ಲಿ ನಿಂತಿದ್ದಾರೆ. ಆದ್ರೆ ಒಂದೇ ಒಂದ್ ಮಾತು, ಹೆತ್ತ ತಾಯಿ ತನ್ನ ಮಗಳ ಮದ್ವೆನೇ ನಿಲ್ಸಕ್ ಬಂದಿರೋರು ನೀವು ಒಬ್ರು ತಾಯಿನ. ಛೇ!
ಸುಶೀಲ, ಸುಶೀಲ, ನಿನ್ನ ಮನಸ್ಸನ್ನ ಅರ್ಥ ಮಾಡ್ಕೊಳ್ದೆ ಚುಚ್ಚು ಮಾತುಗಳಿಂದ ನಿನಗೆ ಕೊಡಬಾರ್ದು ಹಿಂಸೆನೆಲ್ಲ ಕೊಟ್ಬಿಟ್ಟೆ. ಇಲ್ಲ, ನನ್ನ ಅತ್ತೆ ಬದುಕಿರ್ಬಾರ್ದು, ನನ್ನ ಅತ್ತೆ ಬದುಕಿರ್ಬಾರ್ದು. ನನ್ನ ಪಾಪಕ್ಕೆ ಯಾವ ಪ್ರಾಯಶ್ಚಿತ್ತನೂ ಇಲ್ಲ. ಹೌದು, ನನ್ನ ಪಾಪಕ್ಕೆ ಪ್ರಾಯಶ್ಚಿತ್ತ ಇಲ್ಲ. ನೀನೇ ನೀನೇ ನಿನ್ ಕೈಯಾರೆ ಯಾವ್ದಾದ್ರೂ ಶಿಕ್ಷೆ ಕೊಡು, ಯಾವ್ದಾದ್ರೂ ಶಿಕ್ಷೆ ಕೊಡು.
ಅತ್ತೆ, ಅತ್ತೆ, ನೀವಿಷ್ಟೆಲ್ಲ ಮಾಡಿದ್ಮೇಲೆ ನಿಮಗ್ ಶಿಕ್ಷೆ ಕೊಡದೆ ನಾನ್ ಬಿಡಲ್ಲ. ತಗೊಳ್ಳಿ, ನಿಮ್ ಮಗಳಿಗೆ ಅರಿಶಿನ ಕುಂಕುಮ ಶಾಶ್ವತವಾಗಿರ್ಲಿ ಅಂತ ಆಶೀರ್ವಾದ ಮಾಡಿ.
ಸುಶೀಲ.
ಗಟ್ಟಿಮಳ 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 ಗಟ್ಟಿಮಳ.
ಆ, ಆ.
ಹೇಳಿಪ್ಪ.
ನೋಡಿಪ್ಪ, ಮೊದಲು ನಮ್ಮ ಸೊಸೆ ಸುಶೀಲ ಆಶೀರ್ವಾದ ತಗೊಳ್ಳಿಪ್ಪ. ಆ, ಹೌದಪ್ಪ.
ಮಹೇಶ್, ನಿಮ್ಗೆ ಆಶೀರ್ವಾದ ಮಾಡೋ ಯೋಗ್ಯತೆ ನನಗಿಲ್ಲ. ನೀವು ಆಶೀರ್ವಾದ ತಗೋಬೇಕಾದ್ದು ನನ್ನ ಸೊಸೆಯಿಂದ. ಸುಶೀಲಾ, ಸುಶೀಲಾ, ಸುಶೀಲಾ.
ಅತ್ಗೆ
ಅಮ್ಮ ಸರಸು, ನಿಮ್ಮ ಅತ್ತಿಗೆ ಎಲ್ಲಿ ನೋಡಮ್ಮ?
ಸುಶೀಲಾ
ಅಲ್ಲೇ ಇದ್ರಲ್ಲಪ್ಪ. ಅತ್ಗೆ ಅತ್ಗೆ
ಅದ್ಗೆ ಅದ್ಗೆ ಅದ್ಗೆ
ಅತ್ಗೆ
ಎಲ್ಲಿ ಹೋದ್ಲು?
ರೀ ರೀ, ನಾ ನಾನಿವತ್ತು ತುಂಬಾ ಸಂತೋಷವಾಗಿದ್ದೀನಿ. ನೀವು ನನಗೆ ಕೊಟ್ಟಿದ್ದ ಜವಾಬ್ದಾರಿನ ಸಂಪೂರ್ಣ ಮಾಡ್ಬಿಟ್ಟೆ. ನಿಮ್ಮ ಆಸೆ ಹೂವಾಗಿದ್ದ ಈ ಸಂಸಾರ ಸದಾ ಸಂತೋಷದಿಂದ ಅರಳ್ತಾ ಇರೋ ಹಾಗೆ ಮಾಡ್ಬಿಟ್ಟೆ ರೀ. ಇವತ್ತು ಮದ್ವೆ ಎಷ್ಟು ಚೆನ್ನಾಗಿ ನಡೀತು ಗೊತ್ತಾ? ಎಷ್ಟು ಅದ್ದೂರಿಯಾಗಿ ನಡೀತು ಗೊತ್ತಾ? ನೀವಿಲ್ಲ ಅನ್ನೋ ಕೊರತೆ ಬಿಟ್ಟು
ಅಪ್ಪ, ಅದ್ಕೆ ಎಲ್ಲೂ ಕಾಣಿಸ್ತಿಲ್ಲ.
ಎಲ್ಲೂ ಕಾಣ್ತಾ ಇಲ್ಲ ಮಾವ.
ಒಳಗೆಲ್ಲೂ ಕಾಣಿಸ್ತಾ ಇಲ್ಲಪ್ಪ.
ಯಾಕೆ ಗಾಬರಿ ಆಗ್ತೀರಿ?
ರೀ ಸುಶೀಲಾ ಏನಾದ್ರು?
ಅವಳು ಎಲ್ಲೂ ಹೋಗಿಲ್ಲ ಕಣೆ. ಅವಳು ಎಲ್ಲಿ ಹೋಗಿದ್ದಾಳೆ ಅಂತ ನನಗ್ ಚೆನ್ನಾಗಿ ಗೊತ್ತಿದೆ.
ಮೊನ್ನೆ ತನಕ ಅಲಿತಾ ಇದ್ದ ನಮ್ ನಮ್ ಸತ್ಯ ಈಗ ನಾಲ್ಕು ಜನರ ಮುಂದೆ ತನ್ನ ಕಾಲ್ ಮೇಲೆ ತಾನು ನಿಂತ್ಕೊಂಡು ಈ ಮನೆ ಜವಾಬ್ದಾರಿನ ಹೊತ್ಕೋತೀನಿ ಅಂತ ಭರವಸೆ ಕೊಟ್ಟಾರಿ. ಅದು ಅಲ್ಲದೆ ಎಲ್ರ ಮುಂದೆ ನಾನೇನಂತ ಗೊತ್ತಾ? ನಾನ್ ನಾನ್ ಪುನರ್ಜನ್ಮ ಕೊಟ್ಟ ತಾಯಿ ಅಂತೆ, ಆಮೇಲೆ ಈ ಮನೆ ದೇವತೆ ಅಂತೆ. ರೀ, ಇಂಥ ಭಾಗ್ಯ ಯಾವ ಹೆಣ್ಣಿಗೆ ಸಿಗುತ್ತೆ ರೀ? ಯಾವ ಅತ್ತಿಗೆಗೆ ಸಿಗುತ್ತೆ? ರೀ, ನಮ್ಮತ್ತೆ ಹೃದಯದಲ್ಲಿ ತುಂಬಾ ಒಳ್ಳೆಯವರು ರೀ. ಅವರು ಅವರೆಷ್ಟೇ ಬೈದ್ರು ನಾನ್ ತಪ್ಪು ತಿಳ್ಕೊಳ್ಳಲ್ಲ ರೀ. ಇವತ್ತಲ್ಲ ನಾಳೆ ಅವ್ರು ಬದಲಾಗ್ತಾರೆ ಅನ್ನೋ ನಂಬಿಕೆ ಇತ್ತು. ಹಾಗೆ ಅವರು ಅವ್ರ ತಪ್ಪನ್ನ ಅರ್ಥ ಮಾಡ್ಕೊಂಡು ಬದಲಾಗ್ಬಿಟ್ರು ರೀ. ರೀ, ನಾನಿವತ್ತು ತುಂಬಾ ಸಂತೋಷವಾಗಿದ್ದೀನಿ ರೀ. ರೀ ರೀ, ನನ್ ನನ್ ಜನ್ಮ ನನ್ ಜನ್ಮ ಸಾರ್ಥಕ ಆಗ್ತು ರೀ. ಇಷ್ಟೇ ಅಲ್ಲ, ಈ ಈ ಮನೆಗೋಸ್ಕರ ನಾನಿನ್ನೂ ದುಡಿತೀನಿ. ಈ ಮನೇಲಿ ಎಲ್ಲರನ್ನು ಚೆನ್ನಾಗಿಡ್ತೀನಿ. ಈ ಮನೆಯವ್ರನ್ನೆಲ್ಲ ದೊಡ್ಡ ವ್ಯಕ್ತಿಗಳನ್ನಾಗಿ ಮಾಡ್ತೀನಿ.
ಅತ್ತೆ.
ಸುಶೀಲಾ, ಗಂಡು ಹೆಣ್ಣು ಬಂದಿದಾರಮ್ಮ.
ಸುಶೀಲಾ, ಸುಶೀಲಾ, ಗಂಡು ಹೆಣ್ಣು ಹೊರಗಡೆ ನಿಂತಿದ್ದಾರೆ, ಆರತಿ ಮಾಡು ಬಾಮ್ಮ.
ಅತ್ತೆ, ಅತ್ತೆ.
ಸುಶೀಲಾ, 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 ನನ್ನ ತಾಯಿ. ಅಯ್ಯೋ ನನ್ ಕಂದ, ನಾನೇ ಕೊಂದೆ, ನಾನೇ ಕೊಂದೆ ಸುಶೀಲಾ. ನನ್ನಂತ ಅತ್ತೆ ಬದುಕಿರ್ಬಾರ್ದು, ಬದುಕಿರ್ಬಾರ್ದು.
ಸುಶೀಲ, ನೀವು ನಮ್ ಕಣ್ಮುಂದೆ ಇಲ್ದೇ ಇರ್ಬೋದು, ನಮ್ಮ ಮನಸ್ಸಿನಲ್ಲಿ ಶಾಶ್ವತವಾಗಿ ಉಳಿದ್ಬಿಟ್ಟಮ್ಮ, ಶಾಶ್ವತವಾಗಿ ಉಳಿದ್.